ಹಲೋ ಹಲೋ, ಏನ್ ಮಾಡ್ತಿದಿ? ಏನಿಲ್ಲ, ಪಾತ್ರೆ ಬೆಳಗ್ತಿದೆ ಕತೆ ಹೇಳಿ. ಅವ್ವ ದೊಡವ ಇಲ್ಲೇ ಅವ್ರೆ, ಬಲೆ ಬಿಟ್ಟವ್ರೆ, ಮೀನ್ ತಗೊಬರೋಣ. ಅಯ್ಯೋ, ಹೋಗಿ ಎತ್ತಗೆ, ಈಗ ಯಾರು ಉಜ್ಜರು? ಬೆಡಕತೆ ಬುಡಿ ಎತ್ತಗೆ ಬೆಡಕನ. ಇಲ್ಲೇ ಉಜ್ಜಿಸ್ಕೊಂಡ್ ತಗೊಬತ್ತೀನಿ ಬಿಡು. ಕಟ್ಲ ಮೀನ್ ತಕೊಂಡು ದೊಡ್ಡ ಉಜ್ಜಿಸ್ಕೊಂಡು ಕಟ್ ಮಾಡ್ಕೊಬತ್ತೀನಿ, ಸಾರು ಮಾಡ್ಬಿಡುವೆ. ಅಲ್ಲೇ ಯಾರೋ ಉಜ್ಜರ್ ಇದ್ರೆ ಅಚ್ಚುಕಟ್ಟಾಗಿ ಉಜ್ಜಕ್ಕಿಲ್ಲ ಕಣ್ರಿ ಅವರು. ಸಿಪ್ಪೆ ಸದ್ರೆ ಹೋಗಂಗೆ ಉಜ್ಜರ್, ನಿಮಗೆ ಬೇಕೇ ಬಿಟ್ಟೆ ಗುತ್ತಾರೆ. ಏ, ಈಗ ಹೆಂಗ್ ಮಾಡೋದು ಹೇಳು? ತರೋಣ ಬೇಡವಾ? ನೋಡಿ, ನಿಮ್ಮ ಇಷ್ಟ. ಉಜ್ಜಿದ್ರ ಒಟ್ಟಿಗೆ ನೀವೇ ಒತ್ತಿರ್ ಕುತ್ಕೊಂಡು ಅಚ್ಚುಕಟ್ಟಾಗಿ ಉಜ್ಜಿಸ್ಕೊಂಡು ತಕ ಬನ್ನಿ. ಸರಿ ಸರಿ, ಆಯ್ತು. ಮಾವನ್ ಫೋನ್ ಮಾಡಿ ಕರಿ ಮತ್ತೆ. ಮಾವ ಯಾಕೆ ಹಬ್ಬಕ್ಕೆ ಬಂದಿಲ್ವಲ್ಲ? ಅವ್ನ್ ಕೂಟ ಯಾಕೋ ಕೋಪ ಹತ್ಕೊಬಿಟ್ಟದೆ, ಅದಕ್ಕೆ ಬಂದಿಲ್ಲ ಕಣ್ರಿ. ಸರಿ ಆಯ್ತು, ಫೋನ್ ಮಾಡು, ಬರಲಿ. ಒತ್ಲಂತೆ ಮಾಡುವೆ ಮಧ್ಯಾಹ್ನದೊತ್ತಿಗೆ. ನೋಡ್ತೀನಿ, ಬಲೆ ಎತ್ತದ್ಮೇಲೆ ಜಿಲೇಬಿ ಮೀನು ತಕೊಬರೋಣ, ಕಾಟ್ಲ ಮೀನು ತರೋಣ? ಜಿಲೇಬಿ ಮೀನೇ ಚಂದಪ್ಪ, ಸಾರು ಚೆನ್ನಾಯ್ತದೆ. ಏನು ನೋಡೋದ ನೆನೆ ದಿವಸ ಎಲ್ಲ ಬರೀ ಕಾಟ್ಲ ಮೀನೇ ಎದ್ದಿದ್ವಂತೆ. ನೋಡತ್ತಾಡು, ಕಾಟ್ಲ ಮೀನು ಇದ್ರೆ ಕಾಟ್ಲ ಮೀನು ತತ್ತೀನಿ, ಇಲ್ಲಾಂದ್ರೆ ಜಿಲೇಬಿ ಮೀನೇ ತತ್ತೀನಿ. ಒಂದು 2 ಕೆಜಿಯ, 2-3 ಕೆಜಿ ತರೋಣ? ಅಯ್ಯೋ, ಅವೇನು ಮೀನೇನು, ತಕೊಬನ್ನಿ ಸಾವಿತ್ರಕ. ಆಮೇಲೆ ಅಪ್ಪಗೆ ಪೆಲ ಅವರೆಲ್ಲ ಒಂದು 5 ಕೆಜಿನೇ ತಕೊಬನ್ನಿ. ಎಲ್ಲ ಕ್ಲೀನ್ ಮಾಡಿ. ಎಷ್ಟಪ್ಪ ಎಷ್ಟದವು? ಹ್ಞೂ ಸರಿ ಆಯ್ತು, ಖಾರ ಗಿರ ಆಡ್ಸ್ಕೊ ಮತ್ತೆ. ಏ, ನೀವು ಮೊದಲು ಮೀನು ಸಿಕ್ಕಿದ್ಮೇಲೆ ಫೋನ್ ಮಾಡಿ, ಸುಮ್ಮನೆ ಆಡ್ಸ್ಕೊಂಡ್ ಮಡಿಕಬಿಡಣ. ಏ, ಸಿಗ್ತವೆ ಕತೆ. ಬಲೆ ಎತ್ತರ ಆ ಕಡೆಗೆ ಹೋಯ್ತೀನಿ ನಾನು, ಈ ಕಡೆ ಕಡ್ದಲ್ಲಿ ಇವನಿ ಆ ಕಡೆ ಕಡೆಗೆ ಹೋಗ್ಬಿಟ್ಟು ತಗೊಬತ್ತೀನಿ. ಖಾರ ಗಿರ ಆಡ್ಸ್ಕೊ, ಎಲ್ಲ ರೆಡಿ ಮಾಡ್ಕೊಳ್ಳಿ. ಸರಿ ಆಯ್ತು, ಅಚ್ಚುಕಟ್ಟಾಗಿ ಉಜ್ಜಿಸ್ಕೊ ಬನ್ನಿ ಮೀನ. ಓಹೋ, ಆಯ್ತು. ಹ್ಞೂ ಸರಿ ಕಣ್ರಿ, ಆಯ್ತು. ಏನಂತವ? ಕೆರೆಗೆ ಬಲೆ ಬಿಟ್ಟಿದಾರಂತೆ, ಅದಕ್ಕೆ ಮೀನ್ ತರ ಅನ್ಕೊ ಫೋನ್ ಮಾಡವ್ರೆ. ಅಯ್ಯೋ, ಮಾಡ್ಬಂಗವ ಅಲಕನ್ ಮಗ, ಎಣ್ಣೆ ಅಂದ್ರೆ ಒಂದೇ ಸಮ ಉಂಡಿ ಎಲ್ಲಿಗೆ ಉಣ್ಣದ್ನೆ? ಏ ಬೇಡ, ಸುಮ್ಕಿರು. ಅಯ್ಯೋ, ತರ್ಲಿ, ಸುಮ್ಕಿರು ದೊಡವ. ಮೀನ್ ಸಾರು ಅಲ್ಲಿ ಮೀನು ಅಚ್ಚುಕಟ್ಟಾಗಿ ಸಿಗಕ್ಕಿಲ್ಲ, ಇಲ್ಲಿ ಚೆನ್ನಾಗಿರ್ತವೆ ಮೀನು, ನಮ್ಮ ಕೆರೆ ಮೀನು. ಊರ್ಗೆ ಹೋಗೋದಾದ್ರೆ ನೀನು ಏನಿಗೆ ಅಮರ್ಸ್ಕೊತ ಕೂತಿದೀಯೇ? ಹೋಗ್ಬೇಡ್ದ ನಾವು? ಅವ ಸುಮ್ ಕುತ್ಕೋ, ಅದಕ್ಕೆ ಗಾಡಿಯೇ ನೀನು ಹೋಯ್ತೀನಿ ಹೋಯ್ತೀನಿ ಅಂತ. ಏ ಇರವ, ಹೋಗುವೆ. ಅಯ್ಯೋ ಇಲ್ಲ ಕಣವ, ಅಲ್ಲಿ ಹೊಸ ಪಸನ್ ಓಡ್ಬೇಡ್ದ. ನಿಮ್ಮ ಅಪ್ಪ ತೊಡಗಲ್ಲ ಹೋಗಿ ಅದೇ ಒಂದೇ ಅವೇ ಅನ್ಕೊಂಡು ಮನೆಗೂ ಬರ್ದಂಗೆ ಕುಂತವನೇ. ಏ, ನಿಮ್ಮ ಅಣ್ಣಂಗೆ ಭಾಳ ಕೆಲಸ ಕಣ ಮಗ. ಅಂಗಡಿಗೂ ಹೋಗ್ಬೇಕು, ತಿರ್ಗಾ ಹೊಲ್ತಕ್ಕೂ ಓಡಬೇಕು, ತೋಟತಕ್ಕೂ ಓಡಬೇಕು, ಒಂದ್ಗಳಿಗೂ ಬಿಡ್ತಿಲ್ಲ. ಇವ್ ಹೊಸ ಪಸ ತೋಟದ ನೋಡ್ಕೊಬಿಟ್ಟಿದ್ರೆ ಅಗ್ರಾಗ ಹೋಗೋದು. ಏನು ಹೇಳಿದ ಮಾತನ್ನೇ ಕೇಳೋಲ್ಲ ಕಣವ. ಅದೇನೋ ಒಂದು ಹಳೆ ಮನೆ ಕೀ ತಗೊಂಡೋಗಿ ಗೋವಿಂದನ್ ಕೊಟ್ನಲ್ಲ ಅಂದ್ಬಿಟ್ಟೆ ಕಣವ. ಅದೇ ಒಂದು ದೊಡ್ಡ ಸುದ್ದಿ ಮಾಡ್ಕೊಂಡು ಸುಮ್ಕಿರತ್ತಾಗೆ ಯಾರೋ ಕುಟೆಲ್ಲ ಹೊಡ್ದಾಡೋರು. ಹೋಗುವೆ, ಸುಮ್ಕಿರು. ಹೋಗ್ತಾನೆ ಏನು ಇಲ್ಲೇ ಇಸ್ಕೊತಿದ್ದ ನಿನ್ನ. ಸುಮ್ಕಿರು. ಅತ್ತೆರು, ಅತ್ತೆಗೆ ಫೋನ್ ಮಾಡಿದೆ, ಬಂದವ್ರೆ ಅಂದಿದ್ಕೆ ಬತ್ತೀನಿ ಇಸ್ಕಬ ಅಂತ ಅಂದದೆ ಕತೆ. ಅತ್ತೆನು ಮಾವನು ಬಂದಾರಂತೆ. ಹೋಗಿ ಸುಮ್ಕಿರವ. ಮಗ ಮೀನ ನಿಂಗೆ ಅಣ್ಣ ಉಚ್ಕ ಬಂದದ? ಅಯ್ಯೋ, ಉಜ್ಜಾಕಿಲ್ಲ ಕಣವ ಅವರು. ಕೆರೆ ತ ಉಜ್ಜಿಸ್ಕೊ ಬರ್ತೀನಿ ಅಂದ್ರು. ಅಯ್ಯೋ, ಗಮನ ಗುತ್ತಾರೆ ಬಿಡು, ಓಸಿ ಚೆನ್ನಾಗಿ ಉಜ್ಜಾರ. ಅಲಕನ್ ಮಗ ಚೆನ್ನಾಗಿ ಉಜ್ಜರ್ನೆ ಅವರು. ಏ, ಹಂಗ ಅಂದಿನಿ ಕಣವ, ಅಚ್ಚುಕಟ್ಟಾಗಿ ಉಜ್ಜಿಸ್ಕೊ ಬಾ ಅಂತ. ನೋಡದ ದಪ್ಪ ದಪ್ಪ ಕುಯ್ಸಿರ್ತಾರಲ್ಲ, ಬೇಕಾದ್ರೆ ಸೀಟ್ ಹಾಕೊಂಡು ರಾಗಿ ಸೀಟ ನಾನು ಇಲ್ಲೊಂಚೂರು ಉಚ್ಕೋತೀನಿ. ಮ್ಯಾಲೆ ಕರ್ಕರ್ಗಿರ್ತದಲ್ಲ, ಅದೆಲ್ಲ ಚೆನ್ನಾಗಿ ಹೋಗ್ಬೇಕು ಕಣ್ ಮಗ, ಇಲ್ಲ ಸಾರು ಚೆನ್ನಾಗಿಲ್ಲ, ಒಂಥರ ಬಿಡ್ತದೆ, ಸಾರು ಚೆನ್ನಾಗಿಲ್ಲ, ಎಲ್ಲ ಕ್ಲೀನ್ ಆಗಬೇಕು. ಹ್ಞೂ ಸರಿ ಬಿಡು, ಅಚ್ಚುಕಟ್ಟಾಗಿ ಮಾಡಕ್ಕಾಯ್ತದೆ ಬಿಡವ.
ಇಲ್ಲೇ ಬೇಕಾದ್ರೆ ಚೆನ್ನಾಗಿ ಉಜ್ಜಿಲ್ಲ ಅಂದ್ರೆ ಬೇಕಾದ್ರೆ ಒಂದ್ ಮೈ ನಾವು ಉಜ್ಕೊಳಕಾಯ್ತದೆ. ಸರಿ ಕಣ್ಮಗ, ಹಂಗೆ ಮಾಡಕ್ಕಾಯ್ತದೆ ಬಿಡು. ಫೋನ್ ಮಾಡಿ ನಿಮ್ಮ ಅಪ್ಪನ್ಗೆ, ಬಪ್ಪನಿಗ ನಾವಿವಿ ಏನ್ ಬೇಡ. ಹ್ಞೂ ಸರಿ, ಮಾಡ್ತೀನಿ ತಾಡವ. ಹಲೋ.
ಹಲೋ.
ಅಪ್ಪ, ಎಲ್ಲಿದ್ದಿ?
ಓ ಯಸದಿ, ಚೆನ್ನಾಗಿದ್ಯವ?
ಹ್ಞೂ ಚೆನ್ನಾಗಿವ್ನಿ. ನಿನಗೆ ಜ್ಞಾನ ಇಲ್ವ ನಿನಗೆ? ಅಲ್ಲ ಕಣಪ್ಪ, ಇದೇಕಪ್ಪ ಊರಿಗೆ ಬರಬೇಕು ಅಂತ ಗೊತ್ತಾಯ್ಕಿಲ್ಲ. ಹಬ್ಬಕ್ಕೆ ಹೇಳಿಂತಾನೆ, ಯಾಕಪ್ಪ ಬರ್ಲಿಲ್ಲ ನೀನು? ಹೋಗು ಸುಮ್ಮನೆ, ಭಾಳ ಬೇಜಾರಾಯ್ತು ನನಗೆ.
ಅಯ್ಯೋ ಬರ್ನಿಲ್ಲ ಕಣವ, ಆ ತೊಡಗಲ್ ಮುಂಡೆ ಬತ್ತಾಳಲ್ಲ, ಇನ್ನು ಅಲ್ಲೂ ಏನಾರು ಕಿತಾಪತಿ ತೆಗ್ದಾಳ ಅಂದ್ಬಿಟ್ಟು ಬರ್ನಿಲ್ಲ. ಹೋದ್ಲಾ?
ಓ ಹೋಯ್ತು ಹೋಯ್ತು.
ಹೋಗಿದ್ದಾಳೋ ಇಲ್ಲ ಅಳು ಬರ್ತೀನಿ ಕಣ, ಅಲ್ಲೇ ಕೂತಿದ್ದಾಳ?
ಏ ಹೋಯ್ತು ಕತೆ ಅಪ್ಪ. ಎಲ್ಲಿದ್ಯಪ್ಪ ನೀನು?
ಇಲ್ಲಿ ದೊಡ್ಡಪ್ಪ ನನುವೆ ಹೊಲ್ತಾಕ್ ಬಂದೀವಿ ಕಣ್ಮಗಳೇ. ಏನವ?
ಏ, ದೊಡ್ಡಪ್ಪನ ಕರ್ಕೊಂಡು ಬಾಪ್ಪ. ಬನ್ನಿ ಹೋಗಿರಂತೆ.
ಓ, ಯಾಕವ ಹಬ್ಬ ಎಲ್ಲ ಆದ್ಮೇಲೆ ಅಲ್ಲೇನು ಕೆಲಸ?
ಯಾಕೆ ಹಬ್ಬಕ್ಕೆ ಬರಬೇಡ ಅಂತ ಅಂದಿದ್ದ ನಿನ್ನ, ಯಾಕೆ ಬರ್ಲಿಲ್ಲ ನೀನು?
ಓ ಬರ್ನಿಲ್ಲ, ಯಾಕೋ ಬೇಜಾರಾಯ್ತು ಅದಕ್ಕೆ ಬರ್ನಿಲ್ಲ ಕತೆ. ಓ, ಇನ್ನೇನವ ಸಮಾಚಾರ?
ಅಪ್ಪ, ನಿನ್ನ ಹಳಿ ಮೈ ಬಂದದೆ ಬಾ.
ಏನ ಹಳಿ ಮೈ ಬಂದಿದ್ದದು? ಹ್ಞೂ, ಇದೇನೋ ಹಿಂಗಂತ ಇದಿ?
ಹ್ಞೂ ಕಣಪ್ಪ, ನಾನೇಕಪ್ಪ ಸುಳ್ಳು ಹೇಳನೆ, ನಿಜವಾಗ್ಲೂ ಕಣಪ್ಪ. ಬಂದವ್ರೆ ನೆನೆ ದಿವಸ ಮಾದೇವ ಹಬ್ಬಕ್ಕೆ ಬಂದಿದ್ನಲ್ಲ, ಆಗ ವಾಪಸ್ ಹೋಯ್ತಿದ್ದಾಗ ಅಲ್ಲಿ ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ಏನೋ ಕೂತಿದ್ರಂತೆ. ಅದಕ್ಕೆ ಇವನು ನೋಡ್ಬಿಟ್ಟು ಕರ್ಕ ಬಸ್ ಹಸ್ಸವನೇ ಹೋಗಿ ಮವ ಅಂದ್ಬಿಟ್ಟು ಬಂದದೆ.
ಇದ್ರಂತ ಇಷ್ಟು ದಿವಸ ಎಲ್ಲಿಂದ್ರಂತವ?
ಅದೆಲ್ಲೋ ಯಾರೋ ಸಾವುಕಾರಿ ಮನೆ ಕೆಲಸ ಸೇರ್ಕೊಂಡು ಇತ್ತಂತೆ ಕಣಪ್ಪ.
ಅಲ್ಲ, ಒಯ್ಯನ್ಗೆ ಅದು ಯಾವ ಅನ್ವಾಸು? ಯಸೋದಿ, ನಾನು ಹೇಳ್ತೀನಿ ಕೇಳು, ನೀನು ಒಯ್ಯನ್ಗೆ ಟೆನ್ಷನ್ ಕೊಡಬೇಡ ನೀನು. ನಿಮ್ಮ ಅವ್ವ ಆಡ್ತಾಳೆ ಅಂದ್ಬಿಟ್ಟು ನೀನು ಅವಳ್ತಾ ನೋಡ್ಕೊಂಡು ನೋಡ್ಕೊಂಡು ಇವತ್ತು ಯಾವ ಮಕ್ಕಳು ಮರಿ ಮೊಮ್ಮಕ್ಕಳು ಯಾರಿದ್ದೇನು ಪ್ರಯೋಜನ? ನಂಗೆ ನೆಮ್ಮದಿಲ್ದವತ್ತು ನೋಡು, ಹೆಂಗೋ ಎಲ್ಲೋ ಅಂತ ಕಾಲ ಕಳೆದಂತ ಕಳಿತೇವನಿ. ಆ ಪರಿಸ್ಥಿತಿಯ ನೀನು ತರಬೇಡ ನೀನು. ನಿಮ್ಮ ಅವ್ವ ಚಾಡಿ ಹೇಳ್ಕೊಡ್ತಾಳೆ ಬೇಕಾರೆ ಮನೆ ಹಾಳಾಲಿ ಅಂತಾನೆಯ. ನೀನು ಅವಳ ಮಾತು ಕೇಳ್ಬೇಡ ಕಣವ, ನಿನ್ನ ಸಂಸಾರವ ಹಾಳು ಮಾಡ್ಕೊಬೇಡ ಕಣ್ಮಗ್ಳೇ. ನಮ್ಮ ಅಪ್ಪ ಒಳ್ಳೇದು ಕೇಳೋದು ಅನ್ನೋದು ಅರ್ಥ ಆದರೆ ಅರ್ಥ ಮಾಡ್ಕೋ, ಇಲ್ಲ ನಮ್ಮಪ್ಪ ಯಾವ ಲೆಕ್ಕಾಚಾರದೋ ನೀನು ಅಂತ ಅನ್ಕೊಂಡ್ರೆ ಬೇಡ. ನೀನು ಮಾತ್ರ ನಾನು ಹೇಳೋದು ಕೇಳು, ನೀನು ಪಾಪ ಒಯ್ಯನ್ನ ನೋವು ಕೊಡಬೇಡ ನೀನು. ಏನೋ ಒಂದು ಮನ್ಸ ಒಂದು ಸಮಯದಲ್ಲಿ ಎಂಥವ್ರು ತಪ್ಪು ಮಾಡ್ತಾರೆ, ಯಾರು ಮಾಡ್ದಾನೆ ಇರಕ್ಕಿಲ್ಲ. ಹಂಗೆ ಅಂದ್ಕೊಂಡು ಅದನ್ನೇ ಮುಂದೆ ಮುಂದಕ್ಕೆ ಮುಂದಕ್ಕೆ ಎಳ್ಕೊಂಡು ಹೋದ್ರೆ ಆ ಸಂಸಾರ ಕೂಲಾದದ. ಈಗ ಬಂದಾರೆ ಅಂತ ತಾನೇ ಅಚ್ಚುಕಟ್ಟಾಗಿ ನೋಡ್ಕವ, ಅಚ್ಚುಕಟ್ಟಾಗಿ ನೋಡ್ಕವ ಒಯ್ಯನ.
ಕದ್ ಬಾಪ್ಪ, ಅದಕ್ಕೆ ನೀನು ಬಂದಿಲ್ವಲ್ಲ ಅಂದ್ಬಿಟ್ಟು ಏನು ಹೊಸಿ ಬೇಜಾರು ಮಾಡ್ಕೊತಿತ್ತಿಲ್ಲ ಕಣಪ್ಪ. ಯಾಕೆ ನಿಮ್ಮ ಅಪ್ಪ ಬಂದಿಲ್ವಲ್ಲ ಅಂತ. ಅದಕ್ಕೆ ಮಾವನ್ಗೆ ಮಾಡಿಕ್ಕದ ಅಂದ್ಬಿಟ್ಟು ಮೀನ್ ತರಕ್ಕೆ ಅಂತ ಹೋಗವ್ರೆ. ಫೋನ್ ಮಾಡಿದ್ರು ಅಲ್ಲಿಂದಾನೆ, ಕೆರೆ ತಾವಿಂದನೂ. ಮಾವನ್ಗೆ ಫೋನ್ ಮಾಡು ಬರ್ಲಿ ಅಂದ್ಬಿಟ್ಟು. ಬಾಪ್ಪ ನೀನುವೇ ಬಾ, ಊಟ ಮಾಡ್ಕೊಂಡು ಹೋಗಿವಂತೆ ನಾಳಿಕೆ.
ಹೋಗವ ಬೇಡ ಕತೆ, ಏನು ಏನು ಉಣ್ಬೇಕಾಗ್ತಿದ್ನ ಅಲ್ಲಿ ಗಂಟೆ ಬೇರೆ ಏನು ಬಂದಿಯೇ, ಹೋಗಿ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಉಣಿ, ನೀವೇ ಕಣ್ಣು ಇರ್ತೀವಿ.
ಅಪ್ಪ ಸುಮ್ಮನೆ ಬಾ ನೀನು, ಒಳ್ಳೆ ಅವತಾರ ಆಡ್ಬೇಡ ನೀನು. ಪಾಪ ಬೇಜಾರು ಮಾಡ್ಕೊತಾರ ನೋಡು, ಪ್ರೀತಿಯಿಂದ ಕರ್ದವ್ರೆ.
ನಂಬರ್ ಇದ್ದೀರ ಅವರೇ ಮಾಡೋರು, ನಿನ್ನ ನಂಬರ್ ಇಲ್ಲ ಆಗ್ತಾವು. ನನಗೆ ನಿಜಕ್ಕೂ ದೇವ್ರಣ್ಣಗೂ ಹೇಳಿದ್ರು ಕಣಪ್ಪ, ಫೋನ್ ಮಾಡಿ ಮೀನ್ ತತ್ತೇವ್ನಿ, ನಿಮ್ಮ ಅಪ್ಪಂಗೆ ಫೋನ್ ಮಾಡು ಅಂತ ಅಂದವ್ರೆ. ಇನ್ನು ಬರ್ನಿಲ್ಲ ಅಂದ್ರೆ ನೋಡು, ನಾನು ಬಂದಿರೋದು ಇಷ್ಟ ಇಲ್ವೇನೋ ಅನ್ಕೊಳಕ್ಕಿಲ್ವಪ್ಪ. ಬಪ್ಪ, ಮಾತಾಡ್ಸ್ಕೊಂಡು ಬುದ್ಧಿವಾದ ಹೇಳ್ಬಿಟ್ಟು ಹೋಗಿವಂತೆ.
ಹೇಳ್ತಾಳೆ ಹಾಕವ ನಿಮ್ಮ ಅವ್ವ ಇಲ್ವಾ?
ಏ ಅವ್ವ ಎಲ್ಲಿದ್ದದು, ಬಾ ಸುಮ್ಮನೆ.
ಇಲ್ವಲ್ಲ?
ಇಲ್ಲ ಇಲ್ಲ, ನೆನದಿಸ್ಲೇ ಮಾದೇವನ್ ಕಾರಲ್ಲೇ ಹೋದ್ರು.
ಹೋದ ತೊಡಗಲ್ ಮುಂಡೆ ಅವಳು ಹತ್ರಕ್ಕೂ ತರಿಸ್ಬೇಡ, ಮನೆ ಯಾರು ಮಾಡ್ಬಿಡ್ತಾಳೆ. ಬೇಕಾದ್ರೆ ನಿಮ್ಗೆ ತಂದು ಮಾಡ್ಬಿಟ್ರು ಮಾಡ್ತಾಳೆ.
ನೋಡಿ ನೋಡಿ ಹಂಗೆ ಮಾತಾಡೋನು. ಹ್ಞೂ ಸರಿ ಸರಿ ಆಯ್ತು ಅಪ್ಪ. ಬಾ ಇಲ್ಲಿ ಬಂದ್ಮೇಲೆ ಮಾತಾಡಕತ್ತದೆ. ಬಪ್ಪ, ದೊಡ್ಡಪ್ಪನು ಕರ್ಕ ಬಾ.
ಏ ದೊಡ್ಡಪ್ಪ ಕೊಡ್ತೀನಿ, ಮಾತಾಡವ ಕರೆಯವ.
ಅಲ್ಲ.
ಹಲೋ.
ದೊಡ್ಡಪ್ಪ ಚೆನ್ನಾಗಿದ್ಯಾ?
ಕಣ್ ಮಗಳೇ, ಚೆನ್ನಾಗಿವ್ನಿ, ನೀನು ಹೆಂಗಿದ್ಯವ?
ಹ್ಞೂ ನಾನು ಚೆನ್ನಾಗೀನಿ ಕಣ್ ದೊಡ್ಡಪ್ಪ. ಹ್ಞೂ ಬಾ ದೊಡ್ಡಪ್ಪ.
ಅಯ್ಯೋವ್ವ, ಇಲ್ಲಿ ಹಸಗಳನ್ನ ಬಿಟ್ಬಿಟ್ಟು ಬರೋಕ್ಕಾಗದವ. ರಾಮ್ನು ಒಂದು ಹಸ ತೆಗ್ದು ಬುಟ್ಟ, ಜೊತೆಗೆ ಲಕ್ಷ್ಮಣ್ಣುವೆ ಒಂದು ಇಲ್ಲ ಸವ ಈಗ ಒಂದು 15 ಸಲ ತಂದವನೇ. ಎರಡನ್ನೂ ಸುಮಾರಾಗಿ ಇಟ್ಕೊಂಬ ಎರಡ್ಸದ ಅಂತ ಕಣ್ ಮಗ. ನಿನ್ನ ನಾನು ಬಂದು ಕುತ್ಕೊಳಕ್ಕಾಗದವ. ನಿಮ್ಮ ದೊಡ್ಡವನ್ಗಂತೂ ಮನೆ ಮಠ ಮಕ್ಕಳು ಯಾರು ಬೇಕಾಗಿಲ್ಲ, ಅವಳು ಊರು ತಿರ್ಕೊಂಡು ನಿಂತ್ಕೊಳಕ್ಕೆ ಸರಿ. ಇನ್ನು ನಾನು ಹಂಗೆ ಮಾಡಿದ್ರೆ ಆದದವ ಹೇಳು. ಅದಕ್ಕೆ ಇಲ್ಲ ಸಿಯ ನಾನು ನೋಡ್ಬೇಡ್ದ ನಿಗ್ವಾ, ಇನ್ನೊಂದು 15 ದಿವಸ ಬಿಟ್ಕೊಂಡು ಬತ್ತೀನಿ ಸುಮ್ಕಿರು.
ಏ ದೊಡ್ಡಪ್ಪ, ಇನ್ನು 15 ದಿವಸ ಬಿಟ್ಕೊಂಡು ಯಾಕೆ ಬಂದು? ಇವತ್ತು ಮೀನು ಸಾರು ಮಾಡ್ತೀವಿ, ಬಾ ಬಾ ದೊಡ್ಡಪ್ಪ.
ಮಗಳೇ, ಅಪ್ಪ ಬೇಕಾದ್ರೆ ಬರ್ತದೆ, ಕಳಿಸ್ತೀನಿ. ಬರ್ತೀನಿ ಬಿಡ್ಲಾ. ಅದೇಕವ ನಿಮ್ಮವ್ವ ಕೈಲಿ ಬೈಲಿ ಅಂತ ಮಾತಾಡ್ತಂತಲ್ಲ, ಏನು ಅಪ್ಪ ಹುಸಿ ಬೇಜಾರು ಮಾಡ್ಕತ್ತ? ಅವೆಲ್ಲ ಚಂದ ಅವಳಿಗೆ ನಿಂಗೆ.
ಏನು ಗಂಡ ಹೆಂಡತಿ ಜಗಳ, ಅದಕ್ಕೆ ಹಿಂಗೆ ಊರ್ ಬಿಟ್ಟೆ ಹೋದಾರ. ಅಪ್ಪಂದು ತಪ್ಪದೆ ತಾನೇ? ಮನೆ ಕೀಯ ಹೇಳ್ದಂಗೆ ಕೇಳ್ದಂಗೆ ಯಾಕೆ ಕೊಡ್ಬೇಕಾಗಿತ್ತು?
ನೋಡು ನೋಡು, ನೀನು ಹಂಗೆ ಅಂತೀಯಲ್ಲ ಮಗ. ಹಂಗಾರೆ ಅಪ್ಪನಿಗೆ ಏನು ಅಧಿಕಾರವೇ ಇಲ್ವಾ ಹಂಗಾರೆ? ಎಲ್ಲ ಅವಳ್ದೇ. ಈಗ ನೋಡು, ನಾವು ಹಿಂಗೆ ಬರ್ಸ್ಬೇಕು ನೋಡು, 30-40 ಎಕರೆವೆ ಅಂತ ಸುಳ್ಳು ಹೇಳಿದ್ರಲ್ಲ ಅಂದ್ಬಿಟ್ಟು ಹಾಕು ಅಪ್ಪಗೆ ಆಸ್ತಿ ಮನೆ ಎಲ್ಲನೂ ನಿಮ್ಮ ಅವ್ವನ ಹೆಸ್ರು ಬರ್ಸ್ತು. ಹಂಗೆ ಅನ್ಕೊಂಡು ಇವ ಹಿಂಗೇನು ಅಧಿಕಾರ ಇಲ್ಲ ಅಂತ ಹೇಳಿದ್ವಾ? ಚಂದ್ವಾ ಓಸಿ ಕೆಲಸ ಅದೇ ಬರ್ತೀನಿ, ಒಂದು 15 ದಿವಸ ಗಾಳಿ ಗರ ತೆಗಿತೀನಿ ಅವಳಿಗೆ. ಒಯ್ಯನ್ನ ಕೈಲಿ ಬಾಯ್ಲಿ ಅಂತ ಮಾತಾಡೋಕ್ಕೆ ಅವ್ಳಿಗೆ ಯಾರು ಅಧಿಕಾರ ಕೊಟ್ಟಿರೋದಷ್ಟೇ.
ಏ, ಇಲ್ಲ ಕತೆ, ಅಪ್ಪನು ಸರಿ ಇಲ್ಲ ಕತೆ, ಸುಮ್ಕಿದ್ ದೊಡ್ಡಪ್ಪ, ನಿಂಗೆ ಗೊತ್ತಿಲ್ಲ, ಅಪ್ಪನ ಬುದ್ಧಿನೂ ಹಿಡಿಯಕ್ಕಿಲ್ಲ ಕಣ.
ಬರ್ತೀನಿ ಒಂದು 15 ದಿವಸ ಬಿಟ್ಕೊಂಡು ನಿಮ್ಮ ಅವ್ವರ ಊರಿಗೂ ಹೋಯ್ತೀನಿ, ನೀನು ಬಂದ್ಬಿಡು ಅಲ್ಲಿಗೆ.
ಈಗ ಬಂದಿದ್ರ ಆಗದಲ್ಲ ದೊಡ್ಡಪ್ಪ.
ಇಲ್ಲ ಕಣ, ಬೇಜಾರು ಮಾಡ್ಕೋಬೇಡ, ಬರ್ತೀನಿ ಸುಮ್ಕಿರ್ ಮಗಳೇ.
ಸರಿ ಕಣ್ ದೊಡ್ಡಪ್ಪ, ಆಯ್ತು ಬಾ.
ಎಷ್ಟು ಕೆಜಿ ಇದಣ್ಣ ಇದು? 8 ಕೆಜಿ ಅದೇ ಕಣ, 8 ಕೆಜಿ ಮೀನು. ಹ್ಞೂ ಅಣ್ಣ, ಎಂತ 8 ಕೆಜಿ ಅದು? ಒಂದು 6ರಿಂದ 7 ಕೆಜಿ ಬರ್ಬೋದು ಕಣ, 8 ಕೆಜಿ ಇಲ್ಲ ಬಿಡು ಇದು. ನಡಿ ನಡಿಬೇಕಾದ್ರೆ ಈಗ ತೂಕ ಹಾಕ್ಸ್ತೀನಿ ನಾನು. ಆ ಕಡೆ ತೂಕ ಆ ಕಡೆ ತಕೊಳ್ಳೋಣ ತಂದಿದ್ದು ಕೂಗ್ದಲ್ಲ ಅಂದ್ಬಿಟ್ಟು ನಾನು ತಗೊಬಂದು ನೋಡಿ ದೊಡ್ಡ ಮೀನ. ಈ ಸ್ಟಾಪ್ ಏನು ಮಾಡಕಪ್ಪ, ಒಂದು 5 ಕೆಜಿ ಇಲ್ವಾ? ಒಂದು 5 ಕೆಜಿ ಇದ್ದರೆ ಕೊಡೋಣ ಇಲ್ಲಿ. ದೇವ್ರಣಗೂ ಇಲ್ಲ, 5 ಕೆಜಿ ಮೀನಿಲ್ಲ ಕಣ, ಇದ್ರ ಕೊಡೋನು. ಇಲ್ಲ, 8 ಕೆಜಿಗೆ ತಗೊಂಡೋಗು. ಏನು ಕ್ಲೀನ್ ಮಾಡಿ ಎಷ್ಟು ಬರೋದು, ಏನು ಕಡಿಗಳು ದಪ್ಪಕ್ಕೆ ಕಟ್ ಮಾಡೋದು ಸರಿ ಆಯ್ತದಕ್ಕೆ ತಗೊಂಡೋಗೀಗ ನೀನು ತಗೊಂಡೋಗೋಣ. ಸರಿ ಕಣ್ಮರ್ಯ, ಎಷ್ಟು ಹೆಂಗೆ ಕೆಜಿ ಎಷ್ಟೋ ಕೊಡೋಣ ನಿನ್ಗೆ ಗೊತ್ತಿಲ್ವಾ? ಏ ಹೇಳು ಎಷ್ಟು ಅಂತ. 200 ರೂಪಾಯಿ ಕೆಜಿ. ಏನು ನಾನು ಫಾರಿನಿಂದ ಬಂದಿರೋನು ಕಂಡನೆ ಹೇಳಿಗ ನಿನಗೆ? ಏನು ಪರವಾಗಿಲ್ಲ ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಿದ್ದೀರ ರೈಟಾ. ಯಾಕಂದ್ರೆ 100 120 ರೂಪಾಯಿಗೆಲ್ಲ ಬತ್ತ ಕೊಟ್ಟನದು ಎಷ್ಟು ಬೇಕು ಮೀನ? ನೀನು ಸರಿ ಕಂಜಣ್ಣ, 100 ರೂಪಾಯಿ ಕಾಲ ಭಾಳ ದೂರ ಆಯ್ತು ಹೋಗಿ. ಎಲ್ಲಿ ಹೋದ ಕಾಲ ಹೇಳ, ಎಷ್ಟು ಬೇಕು? ಹಳೆ ಮೀನ ತಗೊಟ್ಟನ್ ಬೇಡ.
ನೋಡಪ್ಪ, ಎಷ್ಟು 8 ಕೆಜಿ ಅದೇ ಅಂತೀಯಲ್ವಾ? 800 ರೂಪಾಯಿ ಕೊಡ್ತೀನಿ. ಏ, ಲಾಸ್ ಆಯ್ತದೆ ಕಣ, ಲಾಸ್ ಆಯ್ತದೆ, ಲಾಸ್ ಆಯ್ತದೆ, ಬೇಡ. ಹಣ ಅಷ್ಟು ಕಮ್ಮಿ ಬೇಡ ಕಣ, ಲಾಸ್ ಆಯ್ತದೆ ನನಗೆ ಕಣ. ಏ ಅಣ್ಣ, ಏ ಅಂತ ಲಾಸ್ ಆಯ್ತದೆ ನಿನ್ಗೆ? ಇನ್ನೆಷ್ಟು ಕೊಟ್ಟರೆ ನಿನಗೆ? ಕೆಜಿ 100 ರೂಪಾಯಿ ನಂಗೆ ಹಾಕಿರೋದು, 8 ಕೆಜಿ 800 ರೂಪಾಯಿ ಆಯ್ತಲ್ಲ ಅಣ್ಣ. ಸುಮ್ಮನೆ ಕುಡಿಲಿ, 200 ರೂಪಾಯಿ ಕೆಜಿ ಹಂಗೆ ನಾನು ಮಾರೋದು ಕತೆ. ಯಾರು ದೊಡ್ಡ ಬಡ್ಡಿ ಮಕ್ಳಾರು ತಗೋತಾರೆ? ಯಾರು ತಗೊಂಡಾರಣ್ಣ 200 ರೂಪಾಯಿ ಕೆಜಿಗೆ? ಕೊಯ್ಲಿ, ಇನ್ನೊಂದು 50 ರೂಪಾಯಿ ಸೇರಿಸ್ಕೊಟ್ಟನು 850 ಕೊಡ್ತೀನಿ, ಕೊಡಪ್ಪ. ಸುಮ್ಮನೆ ನೀನು ಮಾತಾಡ. ಅಣ್ಣ, ನಿನಗೂ ಬೇಡ ನನಗೂ ಬೇಡ. ನಾ ಕಮ್ಮಿ ಅಂದರೂ 150 ರೂಪಾಯಿ ಕಮ್ಮಿ ಯಾರಿಗೂ ಕೊಡ್ತಿದ್ದಿಲ್ಲ. ಆಯಿತು, ತಿನ್ನೋ ಗೊಚ್ಚಕಟ್ಟಾಗಿ ಇನ್ನು ಎರಡು ಮಾತಾಡೋದೇ ಬೇಡ. 1,000 ರೂಪಾಯಿ ಕೊಟ್ಬಿಡೋಣ. ಇನ್ನು ನಾನು ಇನ್ನೇನು ಕೇಳಕ್ಕಿಲ್ಲ ನಾನು. ಏ, ಜಾಸ್ತಿ ಆಯ್ತು ಬಿಡು, ಜಾಸ್ತಿ ಆಯ್ತು. ಏನು ಕೂದಿ ಕಳ್ಳು ಕಸರ ಅಂತ ತೆಗ್ದು ಏನು ಏನು ಬಂದದಪ್ಪ ನಮಗೆ ಅಣ್ಣ? ಇನ್ನೇನು ನನಗೇನಪ್ಪ ಕಳ್ಳು ಬೆರಕೆಗೆ ತಿನ್ನೋಕು. ತಗೋ ತಗೋ, ಆಯಿತು. ನಿನ್ ಕೂಟ ಯಾರು ಆಡಿ ಚೋಡಿ ಆಡೋರು ಮಾತ್ರ ಅಚ್ಚುಕಟ್ಟಾಗಿ ಉಜ್ಜಬೇಕು, ಚಂದ ಕ್ಲೀನ್ ಮಾಡ್ಕೊಡ್ಬೇಕು. ನಿಮ್ಮ ಹೆಸದಕ್ಕ ಹೇಳೋಳೆ, ಚಂದ ಕ್ಲೀನ್ ಮಾಡ್ಸ್ಕೊಬ ಅಂತ. ಓ, ನಾನು ಕ್ಲೀನಿಂಗ್ ಯಾಕಣ ಹೇಳಿ, ಇನ್ನೊಂದ್ಸತಿ ಅವರು ಮುಟ್ಟಂಗಿಲ್ಲ ಕಣ, ತೊಳೆದು ಮುಟ್ಟಂಗೆ ಮಾಡ್ಕೊಟ್ಟನು ಕೊಡೋಣ. ಅದಕ್ಕೆ 50 ರೂಪಾಯಿ ಎಕ್ಸ್ಟ್ರಾ ಸೇರಿಸ್ಕೊಟ್ಬಿಡೋಣ. ಯಾಕೊಳ ಮರ, ಇನ್ನು 10 ಪೇಸನೂ ಇಲ್ಲ, ನಾನು ಕೇಳಲೇ ಬೇಡ ನೀನು. ತಗೋ ತಗೋ, ಅಚ್ಚುಕಟ್ಟಾಗಿ ಉಜ್ಬಿಟ್ಟು ಕೊಡು, 1,000 ರೂಪಾಯಿ ಕೊಡ್ತೀನಿ. ಹ್ಞೂ, ಸರಿ ಸರಿ, ಆಯಿತು ಕೊಡೋಣ. ಸರಿ ಸರಿ, ಆಯಿತು, ಇಲ್ಲೇ ಹೋಗಿ ಕೆಲಸ ಉಜ್ಕೊಡ್ತೀನಿ. ಎಷ್ಟೊತ್ತದು? 10 ನಿಮಿಷ ಬೇಡ, ಉಜ್ಕೊಟ್ಟನ್ ಬೇಡ, ಅಚ್ಚುಕಟ್ಟಾಗಿ ಉಜ್ಕೊಟ್ಟನ್ ಬಾ. ಸರಿ ಸರಿ, ತಟ ತಟ ಉಜ್ಜಪ್ಪ. ಓ, ಇನ್ನೇನ್ರಪ್ಪ, ಎಲ್ಲ ಹೊಂಟೋಗಿದೆ ಬೇಜಾರಾಗಿ. ಹೆಂಗೋ ನನ್ನ ಹೆಸದಿಗೂ ಒಳ್ಳೆ ಬುದ್ಧಿ ಬಂದದೆ. ಹಂಗೆ ನಮ್ಮ ಅತ್ತೆನೂ ಪಾಪ ನಮ್ಮ ಮನೆಗೆ ಬಂದವ್ರೆ. ಛೇ, ನಮ್ಮ ಅತ್ತೆ ತಗೊಂಡೋಗಿ ಹಿಂಗೆ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ಲ ಅನ್ನೋದು ಒಂದು ಬೇಜಾರಿಗೆ ಏ ಒಂಟೆ ಹೋಗಿದೆ ನಾನು, ಬೇಜಾರಾಗ್ಬಿಡ್ತು ನನಗೆ. ಏನು ಮಾಡಿರಿ ಇನ್ನು? ನಾನು ಬರ್ನೇ ಬೆಳೆದು ಒಂದು ಕಡಿದೆ ಮಹಾದೇವ ಏನು ಮಾಡ್ರು ಬಿಟ್ಕೊಂಡಿಲ್ಲ. ಬರ್ದೋಗಿದ್ರು ಭಾಳ ಮಿಸ್ ಮಾಡ್ಕೊಳ್ಳೋಣ ಅಂತ ಅನಿಸ್ತದೆ ಈಗ. ಹೆಂಗೋ ಸದ್ಯಕ್ಕೆ ನಮ್ಮ ಅತ್ತೆ ನಮ್ಮ ಮನೆಗೆ ಬಂತದೆ. ಆಮೇಲಿಂದ ನಾನು ಇರ್ತೀನಿ, ಒಳ್ಳೆ ಬುದ್ಧಿ ಕಲ್ತವಳೆ, ಇನ್ನೇನಾಗಬೇಕಲ್ವ್ರ? ನನಗಂತೂ ಭಾಳ ಖುಷಿ ಆಯ್ತು ಕಣ್ರಪ್ಪ. ಬರೋರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ. ನಮಸ್ಕಾರ. ಹಂಗೆ ಬನ್ನಿ, ಊಟ ಮಾಡ್ಕೊಂಡು ಹೋಗಿರಂತೆ. ಮೀನ್ ಸರ ಒಳ್ಳೆ ಮಸಾಲೆ ಹಾಕ್ಸಿ ಅಚ್ಚುಕಟ್ಟಾಗಿ ಮಾಡ್ತೀನಿ, ರುಚಿ ರುಚಿಯಾಗಿ ಊಟ ಮಾಡ್ಕೊಂಡು ಹೋಗಿರಿ, ಬನ್ರಪ್ಪ.